Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಸೇವಕರಿಗೆ ಯೇಸು ಕ್ರಿಸ್ತರ ಮಧುರವುಳ್ಳ ನಾಮದಲ್ಲಿ ನಾವು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬಿದ್ದೇನೆ. ಹಾಗೆ ನಮ್ಮ ಕರ್ತನಾದ ಯೇಸು ನಿಮ್ಮನ್ನು ಆಶೀರ್ವದಿಸಿ ನಡೆಸಲಿ. ಮತ್ತೊಂದು ಬಾರಿ ಒಂದು ಸಂದೇಶದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಾಗುವಂತೆ ದೇವರು ಕೊಟ್ಟಂಥ ಒಂದು ಮಹಾ ಕೃಪೆಗಾಗಿ ನಾನು ದೇವರನ್ನು ಕೊಂಡಾಡುವನಾಗಿದ್ದೇನೆ. ಪ್ರಿಯರೇ, ಈ ದಿನದ ಒಂದು ಚಿಂತನೆಗಾಗಿ ಒಂದು ಚಿಕ್ಕ ಸಂದೇಶವನ್ನು ಧ್ಯಾನ ಮಾಡೋಣ. ಸಂದೇಶದ ಧ್ಯಾನದ ಭಾಗಕ್ಕಾಗಿ ಒಂದು ಕೋರಿಂತದವರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಅದರ ಹನ್ನೆರಡನೇ ವಚನವನ್ನು ಓದಿಕೊಳ್ಳೋಣ.
ಆದ ಕಾರಣ ನಿಂತಿದ್ದೇನೆಂದು ನೆನೆಸುವವನು ಬೀಳದಂತೆ ಎಚ್ಚರಿಕೆಯಾಗಿರಲಿ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಾಕ್ಯದಲ್ಲಿ ನಾವು ನೋಡ್ತೇವೆ, ಆದ ಕಾರಣ ನಿಂತಿದ್ದೇನೆಂದು ನೆನೆಸುವವನು ಬೀಳದಂತೆ ಎಚ್ಚರಿಕೆಯಾಗಿರಲಿ. ನಾವು ಇನ್ನೊಂದು ಬೇರೆ ಮಾತಿನಲ್ಲಿ ಹೇಳುವುದಾದರೆ, ನಿಂತಿದ್ದೇನೆ, ನಾನು ಸರಿಯಾಗಿದ್ದೇನೆ, ನಾನು ಎಲ್ಲ ಸರಿಯಾಗಿಯೇ ಹೋಗ್ತಾ ಇದ್ದೇನೆ, ನನಗೆ ಜ್ಞಾನ ಇದೆ, ಅನೇಕ ವರ್ಷಗಳಿಂದ ಅನುಭವ ಇದೆ ಎಂಬುದಾಗಿ ನಾವು ನೆನೆಸುವಾಗ ಅದೇ ಸಮಯದಲ್ಲಿ ನಾವೊಂದು ಅರ್ಥ ಮಾಡಿಕೊಳ್ಳಬೇಕು, ಬಹು ಘೋರವಾದ ಪಾಪಗಳಲ್ಲಿ ಬೀಳಲಿಕ್ಕೆ ಎಲ್ಲ ಅವಕಾಶಗಳು ಇದೆ, ಯಾವಾಗ ಎಚ್ಚರಿಕೆಯಿಂದ ಇರದೇ ಇದ್ದರೆ. ಎಚ್ಚರಿಕೆ ಉಳ್ಳವರಾಗಿ ಇರದೇ ಇದ್ದರೆ ಬೀಳಲಿಕ್ಕೆ ಅವಕಾಶ ಇದೆ. ಆದ್ದರಿಂದ ಎಚ್ಚರವಾಗಿರ್ರಿ ಎಂಬುದಾಗಿ ಸತ್ಯವೇದದಲ್ಲಿ ಸುಮಾರು ನಲವತ್ತ್ಮೂರು ಬಾರಿ ದೇವರು ಆತನನ್ನು ಹಿಂಬಾಲಿಸುವ ಜನರನ್ನು ಎಚ್ಚರಿಸಿದ್ದಾನೆ ಪ್ರಿಯರೇ. ಆದ್ದರಿಂದ ನಮ್ಮ ಜೀವಿತದಲ್ಲಿ ದೇವರ ಮಕ್ಕಳಾಗಿರುವ ನಾವು ಬಹು ಜಾಗರೂಕತೆಯಿಂದ ಎಚ್ಚರಿಕೆ ಉಳ್ಳವರಾಗಿ ಜೀವಿಸಬೇಕೆಂಬುದಾಗಿ ಕರ್ತನು ಅನೇಕ ಬಾರಿ ನಮ್ಮನ್ನು ಏನು ಮಾಡಿದ್ದಾರೆ, ಎಚ್ಚರಿಸಿ ನಡೆಸಿದ್ದಾರೆ ಪ್ರಿಯರೇ. ಆದ್ದರಿಂದ ನೋಡ್ತೇವೆ, ಯಾಕೆ ಎಚ್ಚರಿಕೆ ಉಳ್ಳವರಾಗಿರಬೇಕು ಎಂಬುದಾಗಿ ನಾವು ಗಮನಿಸುವುದಾದರೆ, ಈ ಹತ್ತನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ನೋಡುವಾಗ ದೇವರ ವಾಕ್ಯ ಹೇಳುತ್ತದೆ ನಮಗೆ ಸ್ಪಷ್ಟವಾಗಿ, ನಾವು ಓದಿಕೊಳ್ಳೋಣ.
ಅವರಿಗೆ ಸಂಭವಿಸಿದ ಈ ಸಂಗತಿಗಳು ನಿದರ್ಶನ ರೂಪವಾಗಿವೆ ಮತ್ತು ಯುಗಾಂತ್ಯಕ್ಕೆ ಬಂದಿರುವವರಾದ ನಮಗೆ ಬುದ್ಧಿವಾದಗಳಾಗಿ ಬರೆದವೆ.
ಹಾ ನೋಡಿ, ಯುಗಾಂತ್ಯಕ್ಕೆ ಬಂದಿರುವ ನಮಗೆ ಇದೇನಾಗಿದೆ, ನಿದರ್ ಅವರಿಗೆ ಸಂಭವಿಸಿದ ಸಂಗತಿಗಳು ಯಾರಿಗೆ? ಹಳೆ ಒಡಂಬಡಿಕೆಯಲ್ಲಿ ಬರ ಬರೆಯಲ್ಪಟ್ಟಂತಹ ದೇವಜನರಾದಂಥ ಇಸ್ರಾಯೇಲರಿಗೆ, ಅವರಿಗೆ ಸಂಭವಿಸಿದ ಸಂಗತಿಗಳು ನಮಗೆ ನಿದರ್ಶನವಾಗಿ, ಬುದ್ಧಿವಾದಗಳಾಗಿ ನಮಗೆ ಬರೆಯಲ್ಪಟ್ಟಿದೆ. ದೇವರು ನಮಗೆ ಬರೆಸಿಟ್ಟಿದ್ದಾನೆ, ಯಾಕಂದರೆ ನಾವು ಎಚ್ಚರಿಕೆ ಉಳ್ಳವರಾಗಿರಬೇಕು ಎಂಬುದಕ್ಕಾಗಿ. ಈ ಅಧ್ಯಾಯದಲ್ಲಿ ನಾವು ನೋಡುವಾಗ ಕೆಲವು ಪ್ರಮುಖ ಕಾರ್ಯಗಳಲ್ಲಿ ನಾವು ಎಚ್ಚರಿಕೆ ಉಳ್ಳವರಾಗಿರಬೇಕು ಪ್ರಿಯರೇ. ನಾವು ಐದನೇ ವಚನದಲ್ಲಿ ನಾವು ನೋಡುವಾಗ ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತದೆ. ಐದನೇ ವಚನವನ್ನು ಓದಿಕೊಳ್ಳೋಣ.
ಆದರೂ ಅವರೊಳಗೆ ಬಹುಮಂದಿಯ ವಿಷಯದಲ್ಲಿ ದೇವರು ಸಂತೋಷಿಸಲಿಲ್ಲ, ಅವರು ಅಡವಿಯಲ್ಲಿ ಸಂಹರಿಸಲ್ಪಟ್ಟರೆಂದು ಬರೆದದೆಯಷ್ಟೇ.
ಹಾ ನೋಡ್ರಿ, ಆದರೂ ಅವರಲ್ಲಿ, ಯಾರಲ್ಲಿ? ದೇವ ಜ ದೇವರನ್ನು ಹಿಂಬಾಲಿಸುತ್ತಿರುವಂಥ ಜನರಲ್ಲಿ, ಆತನ ಪ್ರಜೆಗಳಲ್ಲಿ ಅವ್ರೇನು ಮಾಡಲಿಲ್ಲ, ಬಹು ಮಂದಿಯಲ್ಲಿ ಸಂತೋಷಿಸಲಿಲ್ಲ, ಅವರ ಅಡವಿಯಲ್ಲಿ ಸಂಹರಿಸಲ್ಪಟ್ಟರು ಎಂಬುದಾಗಿ ಬರೆಯಲ್ಪಟ್ಟಿದೆ ಎಂಬುದಾಗಿ ನಾವು ಗಮನಿಸ್ತೇವೆ ಪ್ರಿಯರೇ. ಯಾಕೆ ಎಂಬುದಾಗಿ ನಾವು ಗಮನಿಸುವಾದರೆ ಆರನೇ ವಚನದಲ್ಲಿ ನಾವು ನೋಡ್ತೇವೆ, ಓದಿಕೊಳ್ಳೋಣ.
ಅವರು ಕೆಟ್ಟ ವಿಷಯಗಳನ್ನು ಆಶಿಸಿದಂತೆ ನಾವು ಆಶಿಸುವವರಾಗಬಾರದೆಂಬುದಕ್ಕಾಗಿ ಈ ಸಂಗತಿಗಳು ನಮಗೆ ನಿದರ್ಶನಗಳಾಗಿವೆ.
ಹಾ ನೋಡ್ರಿ, ಅವರು ಕೆಟ್ಟ ಸಂಗತಿಗಳನ್ನು ಆಶಿಸಿದಂತೆ ನಾವು ಕೂಡ ಆಶಿಸಬಾರದು ಎಂಬುದಾಗಿ ಇವುಗಳು ನಿದರ್ಶನಗಳಾಗಿ ನಮಗೆ ಬರೆಯಲ್ಪಟ್ಟಿವೆ ಎಂಬುದಾಗಿ ನಮಗೆ ವಚನದಲ್ಲಿ ನೋಡ್ತೇವೆ. ಅವರು ಕೆಟ್ಟ ಸಂಗತಿಗಳನ್ನು ಆಶಿಸಿದರು. ಯಾವ ಅದು ಕೆಟ್ಟ ಸಂಗತಿಗಳು ನೋಡಿ, ಆಶೆ ಎಂಬುದು ಬಸರಾಗಿ ಪಾಪವನ್ನು ಹೆರುತ್ತದೆ. ಪಾಪವು ಕೊಡುವ ಸಂಬಳ ಮರಣ, ಅಂದರೆ ನರಕ, ನಾಶನ ಎಂಬುದಾಗಿ ನಾವು ನೋಡ್ತೀವಿ. ಆಸೆ, ನಾವು ಒಂದು ತಿಮೋತಿ ಆರನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಇಂಥ ಆಶೆಗಳು ಸಂಹಾರ ನಾಶನಗಳಲ್ಲಿ ನಡೀತದೆ. ದುರಾಶೆಗಳು, ಸ ಆಸೆ ದುರಾಸೆ ಇವೆರಡೂ ಪ್ರೈಸ್ಗಾಡ್ ಒಂದೇ ಆಗಿದೆ. ಅವು ಸಂಹಾರ ನಾಶನಗಳಲ್ಲಿ ನಡೆಸ್ತವೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಆದ್ದರಿಂದ ಮನುಷ್ಯನಿಗೆ ಆಸೆ ದೇವರನ್ನು ಬಿಟ್ಟರೆ ಯಾವುದರ ಮೇಲೂ ಆಸೆ ಇರಬಾರ್ದು ಪ್ರಿಯರೇ. ಅದನ್ನೇ ದೇವರು ಬಯಸುವಂಥದ್ದಾಗಿದೆ. ನಾವು ನೋಡ್ತೇವೆ, ಏಳನೇ ವಚನವನ್ನು ಓದಿಕೊಳ್ಳೋಣ.
ಅವರಲ್ಲಿ ಕೆಲವರು ವಿಗ್ರಹಾರಾಧಕರಾಗಿದ್ದರು.
ಹ್ಮ್
ಜನರು ಉಣ್ಣುವುದಕ್ಕೂ ಕುಡಿಯುವುದಕ್ಕೂ ಕೂತುಕೊಂಡರು, ಕುಣಿದಾಡುವುದಕ್ಕೆ ಎದ್ದರು ಎಂದು ಬರೆದದೆಯಲ್ಲ, ನೀವು ವಿಗ್ರಹಾರಾಧಕರಾಗಬೇಡಿರಿ.
ಹ್ಮ್ ಆ ನೋಡಿ, ವಿ ನಾವು ಹೊಸ ಒಡಂಬಡಿಕೆ ಭಕ್ತರಾದ ಆದಂಥ ನಾವುಗಳು ದೇವರನ್ನು ಬಿಟ್ಟು ಬೇರೆ ಯಾವುದನ್ನಾಗಲಿ ಹೆಚ್ಚಾಗಿ ಪ್ರೀತಿ ಮಾಡಿದರೆ ಅದು ವಿಗ್ರಹಾರಾಧನೆಯಾಗಿದೆ. ನೋಡಿ, ಅವ್ರು ಏನು ಮಾಡಿಬಿಟ್ರು, ದೇವರ ಮಾರ್ಗದರ್ಶನವನ್ನು ಬಿಟ್ಟು, ದೇವರ ಮಾರ್ಗವನ್ನು ಬಿಟ್ಟರು, ಉಣ್ಣುವುದಕ್ಕೂ ಕುಡಿಯುವುದಕ್ಕೂ ಏನು ಮಾಡೋದು, ಕೂತುಕೊಂಡ್ರು ಎಂಬುದಾಗಿ ನಾವು ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿನಾಲ್ಕನೇ ಅಧ್ಯಾಯದಲ್ಲಿ ನೋಡ್ತೀವಿ. ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ. ಆದ್ದರಿಂದ ಇಲ್ಲಿ ನಾವು ನೋಡ್ತೀವಿ, ನಾವು ನಮ್ಮ ಜೀವಿತದಲ್ಲಿ ದೇವರಿಗಿಂತ ಹೆಚ್ಚಾಗಿ ಯಾವುದಕ್ಕಾದರೂ, ನಮಗಾದರೂ, ನಮ್ಮ ವೈಯಕ್ತಿಕ ಯಾವುದೇ ಕುಟುಂಬಕ್ಕಾದರೂ ನಾವು ದೇವರಿಗಿಂತ ಹೆಚ್ಚಾಗಿ ಸ್ಥಾನವನ್ನು ಕೊಡುವುದಾದರೆ, ಪ್ರೀತಿಸುವುದಾದರೆ ಅದು ಕೂಡ ವಿಗ್ರಹಾರಾಧನೆಯಾಗಿದೆ.
ಆದ್ದರಿಂದ ನೀವು ವಿಗ್ರಹ ಆರಾಧಕರಾಗಬೇಡ್ರಿ, ವಿಗ್ರಹ ಆರಾಧ ಆರಾಧಕರಾಗಬೇಡ್ರಿ ಎಂಬುದಾಗಿ ದೇವರು ನಮ್ಮನ್ನು ಎಚ್ಚರಿಸುವಂತನಾಗಿದ್ದಾರೆ. ಮುಂದೆ ಎಂಟನೇ ವಚನದಲ್ಲಿ ನಾವು ನೋಡೋಣ.
ಅವರಲ್ಲಿ ಕೆಲವರು ಜಾರತ್ವ ಮಾಡಿ ಒಂದೇ ದಿನದಲ್ಲಿ ಇಪ್ಪತ್ತ ಮೂರು ಸಾವಿರ ಮಂದಿ ಸತ್ತರು.
ಹ್ಮ್
ನಾವು ಜಾರತ್ವ ಮಾಡದೇ ಇರೋಣ.
ಹಾ ನೋಡಿ, ನಾವು ಜಾರತ್ವವನ್ನು ಮಾಡದೇ ಇರೋಣ. ಜಾರತ್ವ ಒಂದು ಇದೊಂದು ರೀತಿಯ ವ್ಯಭ ವ್ಯಭಿಚಾರ ಅದ. ಇಂಗ್ಲಿಷ್ ಬೈಬಲ್ನಲ್ಲಿ ನೋಡ್ತೀವಿ, ಅನ್ಕ್ಲೀನೆಸ್ ಆ್ಯಂಡ್ ಬ್ಯಾಡ್ ಪ್ಯಾಷನ್ ಎಂಬುದಾಗಿ ನೋಡ್ತೀವಿ. ಅಂದರೆ ಯಾಕೋಬನ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತೀವಿ, ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ನಾವು ನೋಡುವಾಗ, ವ್ಯಭಿಚಾರಿಗಳು ನೀವು, ಲೋಕದ ಸ್ನೇಹವು ದೇವ ವೈರವೆಂದು ನಿಮಗೆ ತಿಳಿಯದೋ? ಲೋಕಕ್ಕೆ ಸ್ನೇಹಿತನನ್ನಾಗಿ ಮಾಡಬೇಕೆಂದರೂ ದೇವರಿಗೆ ತನ್ನನ್ನು ಏನು ಮಾಡ್ತಾನೆ, ವೈರಿಯನ್ನಾಗಿ ಮಾಡಿಕೊಳ್ಳುತ್ತಾನೆ ಎಂಬುದಾಗಿ ಆ ವಚನದಲ್ಲಿ ನಾವು ನೋಡ್ತೇವೆ. ಆ ವಚನವನ್ನು ಓದಿಕೊಳ್ಳೋಣ.
ವ್ಯಭಿಚಾರಿಗಳು ನೀವು, ಇಹಲೋಕ ಸ್ನೇಹವು ದೇವವೈರವೆಂದು ನಿಮಗೆ ತಿಳಿಯದೋ?
ಹ್ಮ್ ಓ
ಲೋಕಕ್ಕೆ ಸ್ನೇಹಿತನಾಗಬೇಕೆಂದಿರುವವನು ತನ್ನನ್ನು ದೇವರಿಗೆ ವಿರೋಧಿಯನ್ನಾಗಿ ಮಾಡಿಕೊಳ್ಳುತ್ತಾನೆ.
ಹಾ ತನ್ನನ್ನು ದೇವರಿಗೆ ವಿರೋಧಿಯಾಗಿ ಶತ್ರುವನ್ನಾಗಿ ಮಾಡ್ತಾನೆ ಪ್ರಿಯರೇ. ಶರೀರದ ಸ್ವಭಾವವನ್ನು ಅನುಸರಿಸಿ ನಡೆಯುವುದು, ಶರೀರದ ಪ್ರಸಿದ್ಧ ಕರ್ಮಗಳನ್ನು ನಾವು ಅನುಸರಿಸುವುದು, ಲೋಕದ ಆಸೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಇವೆಲ್ಲವೂ ಏನಾಗಿದೆ? ದೇವರಿಂದ ಹುಟ್ಟದೆ ಲೋಕದಿಂದ ಹುಟ್ಟಿವೆ. ಇವುಗಳನ್ನು ಪ್ರೀತಿಸಬೇಡ್ರಿ. ಪ್ರೀತಿಸುವುದೇ ಅದು ಜಾರತ್ವವಾಗಿದೆ. ಆದ್ದರಿಂದ ನಾವು ಕೆಳಗಿನ ವಚನದಲ್ಲಿ ನಾವು ನೋಡ್ತೇವೆ, ಎಂಟನೇ ವಚನದಲ್ಲಿ ನೋಡುವಾಗ ದೇವರ ವಾಕ್ಯ ಹೇಳ್ತದೆ, ಓದಿಕೊಳ್ಳೋಣ.
ಅವರಲ್ಲಿ ಕೆಲವರು ಕರ್ತನನ್ನು ಪರೀಕ್ಷಿಸಿ ಸರ್ಪಗಳಿಂದ ನಾಶವಾದರು.
ಹ್ಮ್ ಆ ದೇವರನ್ನು ಪರೀಕ್ಷಿಸದೇ ಇರೋಣ.
ನಾವು ಪರೀಕ್ಷಿಸದೇ ಇರೋಣ.
ಅವರಲ್ಲಿ ಕೆಲವರು ದೇವರನ್ನು ಪರೀಕ್ಷಿಸಿದರು. ಹೇಗೆ ಪರೀಕ್ಷಿಸಿದರು ಗೊತ್ತಾ? ದೇವರ ಅದ್ಭುತಗಳನ್ನು ನೋಡಿದರು, ದೇವರ ಅತಿಶಯ ಕಾರ್ಯಗಳನ್ನು ನೋಡಿದರು, ದೇವರ ಎಲ್ಲ ಕಾರ್ಯಗಳನ್ನು, ಎಲ್ಲ ಸಂಗತಿಗಳನ್ನು, ಎಲ್ಲ ಆಶೀರ್ವಾದಗಳನ್ನು ಅನುಭವಿಸಿ ಅವ್ರು ಏನು ಮಾಡಿದ್ರು ಅಂದರೆ, ಆ ದೇವರ ಮಾತನ್ನು ಕೇಳದೆ ದೇವರನ್ನು ಪರೀಕ್ಷಿಸಿದನು ಎಂಬುದಾಗಿ ನಾವು ಅರಣ್ಯಕಾಂಡ ಪುಸ್ತಕ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ನಾವು ನೋಡ್ತೇವೆ ಪ್ರಿಯರೇ. ನಾವು ಕೂಡ ದೇವರನ್ನು ಪರೀಕ್ಷಿಸದೇ ಇರೋಣ. ಕಾರಣ ಏನಂದರೆ ನೋಡಿ, ನಾವು ಪರೀಕ್ಷಿಸುವುದು ಎಂಬುದಾಗಿ ಇನ್ನೊಂದು ಅರ್ಥದಲ್ಲಿ ನಾವು ನೋಡುವಾಗ, ಕೆಲವೊಮ್ಮೆ ಮನುಷ್ಯನು ತನ್ನ ಮೂರ್ಖತನದಿಂದ ಆ ದೇವರು ಅದ್ಭುತನ ಮಾಡುತ್ತಾನೆ ಎಂಬುದಾಗಿ ಕೆಲವೊಂದು ಕಷ್ಟಗಳಿಗೆ ಮತ್ತು ಭ್ರಮೆಗಳಿಗೆ ಒಳಗಾಗುತ್ತಾರೆ, ಸಂಕಷ್ಟಗಳಿಗೆ ಒಳಗಾಗುತ್ತಾರೆ ಪ್ರಿಯರೇ. ಆದ್ದರಿಂದ ನಾವು ಆ ರೀತಿಯಾಗಿ ದೇವರನ್ನು ಪರೀಕ್ಷಿಸದೇ ಇರೋಣ. ನಮ್ಮ ಮತ್ತಾಯನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಆರು ಏಳನೇ ವಚನದಲ್ಲಿ ಆ ವಾಕ್ಯವನ್ನು ಹಿಡದೆ ಏನು ಮಾಡಿದರು? ಯೇಸು ಸ್ವಾಮಿಯನ್ನು ಏನು ಮಾಡಲಿಕ್ಕೆ ಬಂದ ಅವನು? ಸೈತಾನನ್ನು ಬೀಳಿಸಲಿಕ್ಕೆ ಬಂದ. ಆದರೆ ಯೇಸು ಸ್ವಾಮಿ ಹೇಳಿದ, ನಿನ್ನ ದೇವರಾದ ಕರ್ತನನ್ನು ಪರೀಕ್ಷಿಸಬಾರದು ಎಂಬುದಾಗಿ ಬರೆದಿದೆಯಲ್ಲ ಎಂಬುದಾಗಿ ಹೇಳುವುದನ್ನು ನೋಡ್ತೇವೆ. ಆದ್ದರಿಂದ ಪ್ರಿಯರೇ, ನಾವು ದೇವರನ್ನು ಪರೀಕ್ಷಿಸಬಾರದು. ದೇವರಿಗೆ ಅವಿಧೇಯರಾಗಿ ದೇವರು ಮಾಡಿದಂಥ ಕಾರ್ಯಗಳನ್ನು ನಾವು ಏನು ಮಾಡೋರಾಗಿರೋಣ, ಅದನ್ನು ಧ್ಯಾನ ಮಾಡುತ್ತಾ ದೇವರಿಗೆ ಭಯಭಕ್ತಿ ಉಳ್ಳವರಾಗಿ ಪ್ರೇಸ್ ಗಾಡ್. ನಾವೇನು ಮಾಡೋಣ? ಆತನಿಗೆ ನಂಬಿ ನಂಬಿ ವಿಧೇಯರಾಗಿ ಹೋಗುವುದೇ ಆ ಒಂದು ಶ್ರೇಷ್ಠವಾದ ಒಂದು ಜೀವಿತವಾಗಿದೆ ಪ್ರಿಯರೇ. ಆದರೆ ಅವರು ಏನು ಮಾಡಿದರು? ಅವರು ಕರ್ತನನ್ನು ಪರೀಕ್ಷಿಸಿ ಸರ್ಪಗಳಿಂದ ನಾಶವಾದರು ಎಂಬುದನ್ನು ನೋಡ್ತೇವೆ. ಮುಂದಿನ ವಚನದಲ್ಲಿ ನಾವು ನೋಡ್ತೇವೆ, ಹತ್ತನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ನೋಡುವಾಗ ದೇವರ ವಾಕ್ಯ ಹೇಳುತ್ತದೆ, ನಾವು ಓದಿಕೊಳ್ಳೋಣ.
ಇದಲ್ಲದೆ ಅವರಲ್ಲಿ ಕೆಲವರು ಗುಣುಗುಟ್ಟಿ ಸಂಹಾರಕನ ಕೈಯಿಂದ ನಾಶವಾದರು, ನೀವು ಗುಣುಗುಟ್ಟಬೇಡಿರಿ.
ಹ್ಮ್ ಹಾ ನೋಡ್ರಿ, ಅವರು ಗುಣುಗುಟ್ಟಿ ಸಂಹಾರಕನ ಕೈಯಿಂದ ನಾಶವಾದರು, ನೀವು ಗುಣುಗುಟ್ಟಬೇಡ್ರಿ. ಗುಣುಗುಟ್ಟುವುದು ನೋಡ್ರಿ ಇಸ್ರಾಯೇಲರಲ್ಲಿ ದೊಡ್ಡ ಒಂದು ಪಾಪವಾಗಿತ್ತು. ಇವತ್ತು ದೇವಜನರಾದ ನಾವುಗಳು ಒಂದು ಕೆಲವೊಮ್ಮೆ ಸಮಸ್ಯೆಗಳು ಬರುವಾಗ, ಸಂಕಟಗಳು ಬರುವಾಗ, ಕೊರತೆಗಳು ಬರುವಾಗ ನಾವು ದೇವರಿಗೆ ಸ್ತೋತ್ರವನ್ನು ಹೇಳುವವರಾಗಿರಬೇಕು, ದೇವರ ನಾಮವನ್ನು ಮಹಿಮೆ ಪಡಿಸುವವರಾಗಿರಬೇಕು. ದೇವರ ನಾಮವನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು ನೋಡಿ. ಆದ್ದರಿಂದ ನೀವು ಕೂಡ ಗುಣುಗುಟ್ಟಬೇಡ್ರಿ. ಇಸ್ರಾಯೇಲರು ಏನು ಮಾಡಿದರು? ಅವ್ರಿಗೆ ಬರುವಂಥ ಒಂದು ಆ ಕಷ್ಟಗಳಲ್ಲಿ ಅವರು ಏನು ಮಾಡಿದರು? ದೇವರ ವಿರೋಧವಾಗಿ ಗುಣುಗುಟ್ಟಿದರು, ಮೋಶೆ ವಿರೋಧ ವಿರೋ ವಿರೋಧವಾಗಿ ಗುಣುಗುಟ್ಟಿದರು. ಪ್ರೇಸ್ ಗಾಡ್. ಓ ಅವರು ಆ ಅಲ್ಲಿ ದೇವರ ಅತಿಶಯ ಅದ್ಭುತ ಕಾರ್ಯಗಳನ್ನು ಅನುಭವಿಸಿದರು. ಆ ಪರಲೋಕದ ಮನ್ನವನ್ನು ಅವರು ರುಚಿಸಿ ಹೊಟ್ಟೆ ತುಂಬ ಉಂಡ್ರು, ಬಂಡೆ ಒಳಗಿಂದ ನೀರನ್ನು ಕುಡಿದ್ರು. ಆ ಅವರ ಬಟ್ಟೆಗಳು ಅವರ ಚಪ್ಪಲಿಗಳು ಸವಿಯಲಿಲ್ಲ ಎಂಬುದಾಗಿ ನಾವು ನೋಡಿದ್ದಾಗ್ಯೂ ಕೂಡ ಅವ್ರು ಏನು ಮಾಡಿದರು? ಅನೇಕ ಬಾರಿ ದೇವರ ವಿರೋಧವಾಗಿ ಗುಣುಗುಟ್ಟಿ ಅವರು ನಾಶವಾದರು ಪ್ರಿಯರೇ. ಆದ್ದರಿಂದ ನಾವು ನೋಡ್ತೇವೆ, ಇನ್ನೊಂದು ಸಾರಿ ನಾವು ವಚನವನ್ನು ಓದಲಿಕ್ಕೆ ಓದಿಸ್ಲಿಕ್ಕೆ ಬ ಬಯಸ್ತೇನೆ. ಯಾಕಂದರೆ ಕೆಲವರು ಎಚ್ಚರಿಕೆಯನ್ನೇ ದೇವರು ಕೊಟ್ಟಿಲ್ಲ ಎಂಬುದಾಗಿ ಇತ್ತೀಚೆಗೆ ಬೋಧನೆಗಳು ಬರ್ತಾ ಇದ್ದಾವೆ. ಆದರೆ ಅಲ್ಲಿ ಹತ್ತನೇ ಅಧ್ಯಾಯ ಹತ್ತನೇ ವಚನದಲ್ಲಿ ನಾವು ನೋಡುವಾಗ ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳುತ್ತದೆ, ಓದಿಕೊಳ್ಳೋಣ.
ಇದಲ್ಲದೆ ಅವರಲ್ಲಿ ಕೆಲವರು ಗುಣುಗುಟ್ಟಿ ಸಂಹಾರಕನ ಕೈಯಿಂದ ನಾಶವಾದರು, ನೀವು ಗುಣುಗುಟ್ಟಬೇಡಿರಿ.
ಹ್ಮ್ ಹ್ಮ್
ಅವರಿಗೆ ಸಂಭವಿಸಿದ ಈ ಸಂಗತಿಗಳು ನಿದರ್ಶನ ರೂಪವಾಗಿವೆ ಮತ್ತು ಯುಗಾಂತ್ಯಕ್ಕೆ ಬಂದಿರುವವರಾದ ನಮಗೆ ಬುದ್ಧಿವಾದಗಳಾಗಿ ಬರೆದವೆ.
ಹ್ಮ್ ಹಾ ನೋಡ್ರಿ, ಅವರಿಗೆ ಸಂಭವಿಸಿದ ಸಂಗತಿಗಳನ್ನು ನಿದರ್ಶನವಾಗಿ ನಮಗೆ ಬುದ್ಧಿವಾದಗಳಾಗಿ ಬರೆಯಲ್ಪಟ್ಟಿದೆ ಎಂಬುದಾಗಿ ನಾವು ಮರೆಯಬಾರದು. ಆದ್ದರಿಂದ ಇಲ್ಲಿ ದೇವರ ವಾಕ್ಯವು ಹೇಳುತ್ತದೆ ಏನೆಂಬುದಾಗಿ ನಾವು ನೋಡೋದಾದರೆ, ನಿಂತಿದ್ದೇನೆಂದು ನೆನೆಸುವವನು ಆದ ಕಾರಣ ನಿಂತಿದ್ದೇನೆಂದು ನೆನೆಸುವವನು ಬೀಳದಂತೆ ಎಚ್ಚರಿಕೆಯಾಗಿರಲಿ ಎಂಬುದಾಗಿ. ನಾವು ಈ ಐದು ವಿಷಯಗಳಲ್ಲಿ ಪ್ರಿಯರೇ ನಾವು ಏನು ಮಾಡೋಣ? ಎಚ್ಚರಿಕೆ ಉಳ್ಳೋಣ. ಕೆಟ್ಟ ಅವರು ಕೆಟ್ಟದ್ದನ್ನು ಆಶಿಸದಂತೆ ನಾವು ಆಶಿಸದೇ ಇರೋಣ, ಜಾರತ್ವ ಮಾಡದೇ ಇರೋಣ, ಪ್ರೇಸ್ ಗಾಡ್. ನಾವು ವಿಗ್ರಹ ಆರಾಧಕರಾಗದೇ ಇರೋಣ, ಅಷ್ಟು ಮಾತ್ರ ಗುಣುಗುಟ್ಟದೇ ಇರೋಣ ನಾವು. ಮತ್ತು ಪ್ರೇಸ್ ಗಾಡ್, ನಾವು ದೇವರನ್ನು ಪರೀಕ್ಷಿಸದೇ ಇರೋಣ. ಈ ಐದು ವಿಚಾರಗಳಲ್ಲಿ, ಐದು ಸಂಗತಿಗಳಲ್ಲಿ ನಾವು ಎಚ್ಚರಿಕೆ ಉಳ್ಳವರಾಗಿ ನಡೆಯುವಾಗ ದೇವರು ನಮ್ಮನ್ನು ಆಶೀರ್ವದಿಸಿ ನಡೆಸುವನಾಗಿದ್ದಾನೆ. ಪರಮ ಕಾನಾನಾದ ಆ ನಿತ್ಯ ಜೀವಕ್ಕೆ ಬಾಧ್ಯರಾಗ್ತೇವೆ. ಇಲ್ಲ ಅಂತ ಹೇಳಿದರೆ ಅವರು ನಾಶವಾದಂತೆ ಓ ಈ ಕಾರ್ಯಗಳನ್ನು ಮಾಡುವವರು ಕೂಡ ನಾಶವಾಗದು ಆಗುತ್ತಾರೆ ಎಂಬುದಾಗಿ ನಮಗೆ ಯಾವುದೇ ಸಂದೇಹವಿಲ್ಲ. ಆದ್ದರಿಂದ ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸಿ ಆಧರಿಸ್ತದೆ, ನಮ್ಮನ್ನು ಬಲಪಡಿಸ್ತದೆ. ಪ್ರಿಯರೇ, ನಾವು ಈ ರೀತಿಯಾಗಿ ದೇವರ ಮಾರ್ಗದಲ್ಲಿ ನಡೆಯೋಣ. ದೇವರು ಈ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಈ ಸಂದೇಶದ ಮೂಲಕ ಸ್ವಾಮಿ ನೀವು ಕೊಟ್ಟಂಥ ಎಚ್ಚರಿಕೆ ಮಾತುಗಳಲ್ಲಿ ನಾವು ಅಪ ಕರ್ತನ ಎಚ್ಚರ ಹೊಂದಿದವರಾಗಿ, ಅಪ ನಿನ್ನನ್ನು ಹಿಂಬಾಲಿಸುವವರಾಗಿ, ಅಪ ನಂಬಿಕೆ ಉಳ್ಳವರಾಗಿ, ವಿಧೇಯತ್ವ ಉಳ್ಳವರಾಗಿ ಸ್ವ ದೇವರೇ ನಿನ್ನನ್ನೇ ದೃಷ್ಟಿಸುತ್ತಾ ನಡೆಯುವುದಕ್ಕೆ ಕೃಪೆ ಕೊಡಪ್ಪ ಸ್ವಾಮಿ. ಅಪ ನಿಂತಿದ್ದೇನೆಂದು ನೆನೆಸುವನು ಬೀಳದಂತೆ ಎಚ್ಚರಿಕೆಯಾಗಿರಲಿ ಎಂಬ ವಾಕ್ಯದ ಸ್ಟಡಿಸ್ತಾದಲ್ಲಿ ಜ್ಞಾನವನ್ನು ಕೊಡು, ನಿಮ್ಮ ಕೃಪೆಯ ಬಲದಿಂದ ನಡೆಸು ನಮಗೆ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಪ್ರಾರ್ಥನೆ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ತಂದೆಯೇ, ಆಮೇನ್. Thank you. God bless you.